ಮಾನ್ಯ ಕೃಷಿ ಸಚಿವರಾದ ಚಲುವರಾಯ ಸ್ವಾಮಿ ಅವರೇ, ಸಾರಿಗೆ ಸಚಿವರಾದ ramalingareddy ಅವರೇ, ಪರಿಸರ ಮಂತ್ರಿಯಾದ eshwarkhandre, ಸ್ವಲ್ಪ ನಿಮಗೆ ಬಂದಿರುವ ದೂರುಗಳ ಕಡೆ ಗಮನ ಕೊಡಿ. ಒಂದು ಕಡೆ ರೈತರ ಸಂಕಷ್ಟ, ಮತ್ತೊಂದು ಕಡೆ ಜನರ ಪರದಾಟ. vidhyamurkumbi ಮಾಲೀಕತ್ವದ ರೇಣುಕಾ ಶುಗರ್ಸ್ನ ಸ್ಟೋರಿ ಅತಿ ಭಯಾನಕ. ಸ್ನೇಹಿತರೆ ನಮಸ್ಕಾರ, ANVESHANEಗೆ ಸ್ವಾಗತ. ಒಮ್ಮೆ ಈ ವಿಡಿಯೋ ನೋಡಿ. ಹಚ್ಚ ಹಸಿರಿನಿಂದ ಕೊಂಗಳಿಸುತ್ತಿರೋ ರೈತರ ಭೂಮಿಗಳಿಗೆ ಯಾವ ರೀತಿ ಟ್ಯಾಂಕರ್ನಿಂದ ನೀರು ಹರಿಸುತ್ತಿದ್ದಾರೆ ಅಂತ. ಈ ನೀರೇನು ಶುದ್ಧವಾದ ನೀರಲ್ಲ, ಅಥವಾ ರೈತರು ಬೆಳೆಗಳಿಗಾಗಿ ತರಿಸಿಕೊಂಡಿರೋ ನೀರಲ್ಲ. ಈ ಟ್ಯಾಂಕರ್ನಿಂದ ರೈತರ ಭೂಮಿಗಳಿಗೆ ಬಿಡುತ್ತಿರೋದು ಅಸಲಿಗೆ ನೀರೇ ಅಲ್ಲ. ಇದು vidhyamurkumbi ಮಾಲೀಕತ್ವದ ರೇಣುಕಾ ಶುಗರ್ಸ್ ಫ್ಯಾಕ್ಟರಿಯ ತ್ಯಾಜ್ಯ ನೀರು. ಸ್ನೇಹಿತರೆ, ಇಷ್ಟಕ್ಕೂ vidhyamurkumbi ಮಾಲೀಕತ್ವದ ರೇಣುಕಾ ಶುಗರ್ಸ್ ಫ್ಯಾಕ್ಟರಿಯ ತ್ಯಾಜ್ಯ ನೀರನ್ನೇಕೆ ರೈತರ ಜಮೀನಿಗೆ ಬಿಡ್ತಿದ್ದಾರೆ? ಮಾನ್ಯ ಕೃಷಿ ಸಚಿವರಾದ ಚಲುವರಾಯಸ್ವಾಮಿಗೂ, ಸಾರಿಗೆ ಸಚಿವರಾದ ramalingareddy ಅವರಿಗೂ, ಜೊತೆಗೆ ಅರಣ್ಯ ಪರಿಸರ ಸಚಿವರಾದ eshwarkhandreಯವರಿಗೂ ಈ ಬಗ್ಗೆ ದೂರುಗಳನ್ನು ನೀಡಿ ತಿಂಗಳುಗಳೇ ಕಳೆದ್ರೂ ಯಾಕೆ ಇನ್ನೂ ಯಾವುದೇ ಕ್ರಮ ಈ ರೇಣುಕಾ sugarfactory ವಿರುದ್ಧ ತೆಗೆದುಕೊಂಡಿಲ್ಲ? ಅಸಲಿಗೆ ರೇಣುಕಾ ಶುಗರ್ ಫ್ಯಾಕ್ಟರಿಯ ತ್ಯಾಜ್ಯ ನೀರು ರೈತರ ಭೂಮಿಗಳಿಗೆ ಹೋಗೋದ್ರಿಂದ ಆಗೋ ಅನಾಹುತಗಳೇನು ಎನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಫೇಸ್ಬುಕ್ನಲ್ಲಿ ANVESHANE page ಅನ್ನ ಲೈಕ್ ಅಂಡ್ ಫಾಲೋ ಮಾಡೋದು ಮರಿಬೇಡಿ. ಸ್ನೇಹಿತರೆ, belagavi ಜಿಲ್ಲೆಯ athani ತಾಲೂಕಿನ ಬುರ್ಲಟ್ಟಿ ಗ್ರಾಮದಲ್ಲೇ ವಿದ್ಯಾ ಮುರ್ಕಂಬಿಯವರ Renuka sugars factory unit number 4 ಇದೆ. ಈ ಫ್ಯಾಕ್ಟರಿಯ ಜನರಲ್ ಮ್ಯಾನೇಜರ್ ಆಗಿ ಸಂಜೀವ್ ತೆರದಾಳ್ ಹಾಗೂ assistant general manager and HR admin ಆಗಿ ರಾಜಕುಮಾರ ಅಡಹಳ್ಳಿ ಇದೇ ಫ್ಯಾಕ್ಟರಿಯನ್ನ ನೋಡಿಕೊಳ್ಳುತ್ತಿದ್ದಾರೆ. ಪ್ರಸ್ತುತ ಆಸ್ಟ್ರೇಲಿಯಾ ಮೂಲದ ಓರ್ವ ಉದ್ಯಮಿಗೆ ರೇಣುಕಾ ಶುಗರ್ಸ್ ಅನ್ನ vidhyamurkumbi ಲೀಸ್ಗೆ ನೀಡಿದ್ದಾರೆ ಎನ್ನುವ ಮಾಹಿತಿ ಇದೆ. ಸದ್ಯ ಇದೇ ಫ್ಯಾಕ್ಟರಿಯಿಂದ ಬರುವ ತ್ಯಾಜ್ಯ ನೀರನ್ನೇ ಫ್ಯಾಕ್ಟರಿಯ ಉಸ್ತುವಾರಿ ವಹಿಸಿರೋರು ನೇರವಾಗಿ ತೆಗೆದುಕೊಂಡು ಬಂದು ರೈತರ ಜಮೀನುಗಳಿಗೆ, ಬೆಳೆ ಇರುವ ಹೊಲಗಳಿಗೆ, ನೀರಿನ ಬಾವಿಗಳಿಗೆ ಸುರಿಯುತ್ತಿದ್ದಾರೆ.
ಇನ್ನು vidhyamurkumbi ಮಾಲೀಕತ್ವದ ರೇಣುಕಾ ಶುಗರ್ಸ್ ಫ್ಯಾಕ್ಟರಿ ನಂಬರ್ 4 ಯೂನಿಟ್ ವಿರುದ್ಧ ಇದೇ ಮೊದಲ ಬಾರಿಗೆ ಇಂತಹ ದೂರುಗಳು ಕೇಳಿಸುತ್ತಿಲ್ಲ. 2020ರಿಂದಲೂ ಅಲ್ಲಿರುವ ರೈತರು ರೇಣುಕಾ ಶುಗರ್ಸ್ ಬಗ್ಗೆ ಇಂತಹ ಗಂಭೀರ ಆರೋಪ ಮಾಡ್ತಾನೆ ಇದ್ದಾರೆ. ರೇಣುಕಾ ಶುಗರ್ಸ್ ಫ್ಯಾಕ್ಟರಿಯ ತ್ಯಾಜ್ಯ ನೀರನ್ನ ನೇರವಾಗಿ ಕುಡಿಯೋ ನೀರಿನ ಬಾವಿಗಳಿಗೆ, ಶುದ್ಧ ನೀರಿನ ಮೂಲಗಳಿಗೆ ಬಿಡಲಾಗ್ತಿದೆ. ಹೀಗೆ ಬಿಡ್ತಿರೋ ತ್ಯಾಜ್ಯ ನೀರಿನಿಂದ ರೈತರು, ಸಾಮಾನ್ಯ ಜನರು ಎಲ್ಲೆಲ್ಲದ ಸಂಕಷ್ಟ ಎದುರಿಸುತ್ತಿದ್ದಾರೆ. ಈ ಬಗ್ಗೆ ಸ್ಥಳೀಯ ರೈತರು, ಜನರು ಜಿಲ್ಲಾಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ದಾರೆ. ಸಾಲದು ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಮಂತ್ರಿಗಳಿಗೂ ದೂರು ನೀಡಿದ್ದಾರೆ. ಇನ್ನು ಕಳೆದ ಡಿಸೆಂಬರ್ನಲ್ಲೂ ಈ ರೇಣುಕಾ ಶುಗರ್ಸ್ ರೈತರ ಭೂಮಿಗಳಿಗೆ ತ್ಯಾಜ್ಯ ನೀರನ್ನ ರಿಲೀಸ್ ಮಾಡ್ತಿರೋದ್ರ ಬಗ್ಗೆ ಕೃಷಿ ಸಚಿವರಾದ chaluvanarayanaswamy ಅವರಿಗೆ ವಕೀಲರಾದ ವಿನೋದ್ ಚಕ್ರವರ್ತಿ ದೂರು ನೀಡಿದ್ರು. ಆ ಬಗ್ಗೆ ತಕ್ಷಣವೇ ಕ್ರಮ ತೆಗೆದುಕೊಳ್ಳಬೇಕು ಅಂತ ಮನವಿ ಕೂಡ ಮಾಡಿದ್ರು. ಆದ್ರೆ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಸಚಿವರ ಕಡೆಯಿಂದ ವಕೀಲರಿಗೆ ಇಲ್ಲಿಯವರೆಗೂ ಬಂದಿಲ್ಲ. ವಕೀಲರಾದ ವಿನೋದ್ ಚಕ್ರವರ್ತಿ ಇದೇ ರೇಣುಕಾ ಶುಗರ್ಸ್ ಫ್ಯಾಕ್ಟರಿಗೆ ಸಂಬಂಧಿಸಿದಂತೆ ಸಚಿವರಾದ ramalingareddy ಅವರಿಗೂ ದೂರು ನೀಡಿದ್ರು. ಯಾಕಂದ್ರೆ ರೈತರ ಜಮೀನಿಗೆ ತ್ಯಾಜ್ಯ ನೀರನ್ನ ತಂದು ಸುರಿಯುತ್ತಿರೋ ಟ್ಯಾಂಕರ್ಗಳಿಗೆ ಪರವಾನಗಿಯೇ ಇಲ್ಲ. ಎಲ್ಲವೂ ಅಕ್ರಮವಾಗಿ ರಸ್ತೆ ಮೇಲೆ ಓಡಾಡ್ತಿರೋ ಟ್ಯಾಂಕರ್ಗಳಾಗಿವೆ. ಕೆಲವು ಟ್ಯಾಂಕರ್ಗಳ ಮೇಲೆ ಇರುವ ನಂಬರ್ ಕೂಡ ಫೇಕ್ ಆಗಿದೆ. ಇನ್ನು ಈ ಟ್ಯಾಂಕರ್ಗಳು ರೇಣುಕಾ ಶುಗರ್ಸ್ನಿಂದ ತ್ಯಾಜ್ಯ ನೀರು ತೆಗೆದುಕೊಂಡು ಹೋಗುವಾಗ ರಸ್ತೆಯಲ್ಲೂ ಸೋರಿಕೆಯಾಗುತ್ತೆ. ರಸ್ತೆ ಮೇಲೆ ಸೋರಿಕೆಯಾಗಿರೋ ತ್ಯಾಜ್ಯ ನೀರಿನ ಮೇಲೆ ಓಡಾಡೋ ಬೈಕ್ಗಳು ಸ್ಕಿಡ್ ಆಗಿ ಆಕ್ಸಿಡೆಂಟ್ ಆಗ್ತಿವೆ. ಇದರಿಂದ ವಾಹನ ಸವಾರರು ಕೂಡ ವಿನಾಕಾರಣ ಪರದಾಡುವಂತಾಗ್ತಿದೆ ಎಂದು ವಕೀಲರಾದ ವಿನೋದ್ ಚಕ್ರವರ್ತಿ ಸಾರಿಗೆ ಸಚಿವರಿಗೆ ಕೊಟ್ಟಿರೋ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಸ್ನೇಹಿತರೆ, vidhyamurkumbi ಮಾಲೀಕತ್ವದ ರೇಣುಕಾ ಶುಗರ್ ಫ್ಯಾಕ್ಟರಿಯಿಂದ ಸೀಸನ್ನಿನಲ್ಲಿ ದಿನಕ್ಕೆ 50ರಿಂದ 60 ಟ್ಯಾಂಕ್ ತ್ಯಾಜ್ಯ ನೀರು ರೈತರ ಭೂಮಿಗಳಿಗೆ ತಂದು ಬಿಡ್ತಿದ್ದಾರೆ. ಅದೇ ಸೀಸನ್ ಇಲ್ಲದೆ ಇರುವಾಗ ದಿನಕ್ಕೆ 1ರಿಂದ 3-4 ಟ್ಯಾಂಕರ್ ತ್ಯಾಜ್ಯ ನೀರು ಕದ್ದು ಮುಚ್ಚಿ ರಾತ್ರಿ ವೇಳೆಯಲ್ಲಿ ತಂದು ಸುರಿದು ಹೋಗುತ್ತಿದ್ದಾರೆ ಅಂತ ಸ್ಥಳೀಯರು ಮೇಲಿಂದ ಮೇಲೆ ಆರೋಪ ಮಾಡುತ್ತಲೇ ಇದ್ದಾರೆ. ಸ್ಥಳೀಯವಾಗಿ ಜನರು, ರೈತರು ಈ ರೇಣುಕಾ ಶುಗರ್ಸ್ ಮಾಡುತ್ತಿರೋ ಇಂತಹ ಅನ್ಯಾಯದ ಕೃತ್ಯದ ಬಗ್ಗೆ ಧ್ವನಿ ಎತ್ತುತ್ತಲೇ ಇದ್ದಾರೆ. ವಕೀಲರಾದ ವಿನೋದ್ ಚಕ್ರವರ್ತಿ ಅಂತವರು ಕೂಡ ಸರ್ಕಾರಕ್ಕೆ ದೂರುಗಳನ್ನ ಬರೆಯುತ್ತಲೇ ಇದ್ದಾರೆ. ಆದ್ರೆ ಈ ಬಗ್ಗೆ ಸರ್ಕಾರ ಆಗಲಿ, ಸ್ಥಳೀಯ ಅಧಿಕಾರಿಗಳಾಗಲಿ ಅಥವಾ ಸಂಬಂಧಪಟ್ಟ ಮಂತ್ರಿಗಳೇ ಆಗಲಿ ಯಾರೂ ಕೂಡ ಕಠಿಣ ಕ್ರಮ ತೆಗೆದುಕೊಳ್ಳುತ್ತಿಲ್ಲ.
ಕೇವಲ ಇಷ್ಟು ಮಾತ್ರವಲ್ಲ, ಸಕ್ಕರೆ ಸಚಿವರಾದ ಶ್ರೀಯುತ ಶಿವಾನಂದ ಪಾಟೀಲ್ರಿಗೂ ರೇಣುಕಾ ಶುಗರ್ಸ್ ಫ್ಯಾಕ್ಟರಿ ವಿರುದ್ಧ ವಿನೋದ್ ಚಕ್ರವರ್ತಿ ದೂರು ನೀಡಿದ್ದಾರೆ. ಆ ದೂರನ್ನ ಸಕ್ಕರೆ ಮಂತ್ರಿಗಳು ಗಂಭೀರವಾಗಿ ಪರಿಗಣಿಸಿ ಪರಿಶೀಲಿಸೋದಾಗಿ ಉತ್ತರ ನೀಡಿದ್ದಾರೆ. ಆದ್ರೆ ಕ್ರಮ ತೆಗೆದುಕೊಂಡಿರೋ ಬಗ್ಗೆ ಮಾತ್ರ ಯಾವುದೇ ಉತ್ತರ ಇಂದಿಗೂ ಸಿಕ್ಕಿಲ್ಲ. ಇನ್ನು ಚಿಕ್ಕೋಡಿಯಲ್ಲಿರೋ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸೇರಿದಂತೆ Bengaluru ಇನಲ್ಲಿರೋ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಗೂ ರೇಣುಕಾ ಶುಗರ್ಸ್ ಫ್ಯಾಕ್ಟರಿ ವಿರುದ್ಧ ವಕೀಲರಾದ ವಿನೋದ್ ಚಕ್ರವರ್ತಿ ದೂರುಗಳನ್ನು ನೀಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿ ಮಾಲಿನ್ಯ ಮಂಡಳಿ ರೇಣುಕಾ ಶುಗರ್ಸ್ ಫ್ಯಾಕ್ಟರಿಗೆ ನೋಟಿಸ್ ಕೂಡ ಕಳುಹಿಸಿದೆ. ಆದ್ರೆ ನೋಟಿಸ್ಗೂ ಯಾವುದೇ ಉತ್ತರವನ್ನ ರೇಣುಕಾ ಶುಗರ್ಸ್ ಫ್ಯಾಕ್ಟರಿ ಇನ್ನೂ ನೀಡೇ ಇಲ್ಲ. ಸ್ನೇಹಿತರೆ, ರೇಣುಕಾ ಶುಗರ್ಸ್ ಫ್ಯಾಕ್ಟರಿಯಿಂದ ರೈತರ ಭೂಮಿಗಳಿಗೆ, ನೀರಿನ ಮೂಲಗಳಿಗೆ ಸೇರುತ್ತಿರೋ ತ್ಯಾಜ್ಯ ನೀರಿನಿಂದ ಕುಡಿಯುವ ನೀರು ಕೂಡ ವಿಷವಾಗ್ತಿದೆ. ಇದಕ್ಕೆ ಸಂಬಂಧಿಸಿ ಕೂಡಲೇ ಕಠಿಣ ಕ್ರಮ ತೆಗೆದುಕೊಳ್ಳದೆ ಹೋದ್ರೆ ರೈತರು ಬೆಳೆಯೋ ಬೆಳೆ ಕೂಡ ವಿಷಪೂರಿತವಾಗುತ್ತೆ. ಆಗ ಶುರುವಾಗೋ ರೈತರ ಆಕ್ರಂದನ ಈ ಸರ್ಕಾರದ ಪಾಲಿಗೆ ಊಹಿಸದ ದೊಡ್ಡ ಕಂಟಕವಾಗಿ ಬದಲಾಗೋದು ಅಕ್ಷರಶಃ ಸತ್ಯ. ಸ್ನೇಹಿತರೆ, ರೈತರ ಜಮೀನಿಗೆ ರೇಣುಕಾ ಶುಗರ್ಸ್ ತ್ಯಾಜ್ಯ ನೀರನ್ನ ಬಿಡ್ತಿರೋದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಎನ್ನುವುದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಜೊತೆಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ANVESHANE.